ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ.
ಸರ್, ಇದೊಂದು ಸ್ವಿಫ್ಟ್ ಒಂದು ಗಾಡಿ ಕಳಿಸ್ಕೊಡಿದ್ರ, ಸುಜುಕಿ.
ಹೌದೌದು.
ಸಿಲ್ವರ್ ಕಲರ್ದು. ಎಷ್ಟು ಮಾಡಲು ಗಾಡಿ ಇದು?
ಅದು ಎರಡ್ ಸಾವಿರದ ಹದಿನೇಳು.
ಹದಿನೇಳು.
ಹೌದು.
ಓನರ್ ಎಷ್ಟೇ ಇದ್ರ ಮ್ಯಾಗ?
Owner second owner.
ಇದು ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಆಯ್ತಾನ ಗಾಡಿ?
ಎಲ್ಲ ರನ್ನಿಂಗ್ ಇದೆ.
ಈ ವೆಹಿಕಲ್ ಮೇಲೆ ಲೋನ್ ಏನಾರು ಹಾಕ್ಸಿದ್ದೀರಾ?
ಇಲ್ಲ ಇಲ್ಲ, ಏನಿಲ್ಲ.
ಲೋನ್ ಏನಿಲ್ಲ? ಎಲ್ಲ ಕ್ಲಿಯರ್ ಆಗಿದೆಯಾ?
ಇಲ್ಲ ಇಲ್ಲ. ಹಾ, ಕ್ಲಿಯರ್.
ರನ್ನಿಂಗ್ ಎಷ್ಟಾಗಿದೆ ಏನೋ ಇದು ಗಾಡಿ?
ಈಗ ರನ್ನಿಂಗ್ ಬಂದ್ಬಿಟ್ಟು ಅದು ಮೂವತ್ನಾಲ್ಕು ಸಾವಿರ ರನ್ ಆಗಿದೆ ಸರ್.
ಅಷ್ಟೇನಾ? ಮೂವತ್ತ್ನಾಲ್ಕು ಸಾವಿರ?
ಹೌದೌದು, ಅಷ್ಟೇ.
ಮೂವತ್ತ್ನಾಲ್ಕು ಸಾವಿರ.
ಹ್ಮ್.
ಇದು ಯಾವುದು variant?
V X I middle variant, petrol.
Petrol mid variant V X.
ಹಾ, ಪೆಟ್ರೋಲ್ ಮಿಡಲ್.
ಏನು ಬರ್ತದೆ ಫೀಚರ್ಸ್ ಗಾಡಿದು ಇದು?
ಫೀಚರ್ಸ್ ಅಂದ್ರೆ ಸರ್, ಅದೇ ಪವರ್ ವಿಂಡೋಸ್ ಬರುತ್ತೆ.
ಹಾಂ.
ಪವರ್ ಬೇಕು, ಪವರ್ ಇನ್ನೇನು ಅಷ್ಟೇ ಸರ್. ಮತ್ತೆ ಇನ್ನೇನು ಪವರ್ ಸ್ಟೀರಿಂಗ್ ಬರುತ್ತೆ.
ವರ್ಲ್ಡ್ ಪರ್ಸನ್ ಸಿಸ್ಟಮ್ ಆಯ್ತಾ?
ಇನ್ಬಿಲ್ಟ್ ಸಿಸ್ಟಮ್ ಬರುತ್ತೆ.
ಹಾಂ ಹಾಂ ಅದು ಕಂಪ್ನಿ ಸಿಸ್ಟಮ್ ಬರ್ತದೆ.
ಅಷ್ಟೇ ಸರ್, ಹೌದೌದು.
ಓಕೆ ಓಕೆ ಟೈರ್ಗಳನ್ನು?
ಟೈರ್ಗಳಿದೆ ಸರ್, ಒಂದು ಎಪ್ಪತ್ತು ಎಂಬತ್ತು ಪರ್ಸೆಂಟ್ ತನಕ ಇದೆ.
ಇದು ವೆಹಿಕಲ್ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿರಲ್ಲ?
ಇಲ್ಲ ಇಲ್ಲ.
ಇದು ಪೆಟ್ರೋಲ್ ಅಂದ್ರೆ ಅಲ್ಲ ಗಾಡಿ?
ಹೌದೌದು, ಪೆಟ್ರೋಲ್.
ಪೆಟ್ರೋಲ್. ಎಷ್ಟು ಬರ್ತದೆ ಮೈಲೇಜ್ ಇದು?
ಹ್ಮ್ ಇದು ಬರುತ್ತೆ ಅಣ್ಣ, ಒಂದು ಇಪ್ಪತ್ತೊಂದು.
ಇಪ್ಪತ್ತೊಂದು.
ಹ್ಮ್.
ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಇದು ಚಿಕ್ಕಮಂಗ್ಳೂರು ಅಣ್ಣ.
ಚಿಕ್ಕಮಂಗ್ಳೂರಲ್ಲಿ ಲೋಕಲ್ ಐತೆ, ಹೊರಗಡೆ ಐತೆ ಗಾಡಿ?
Local local.
Chikkamagaluru local ಐತೆಯಾ?
ಹೌದು.
ಎಷ್ಟು ಹೇಳ್ತೀರಾ ರೇಟು ಈ ಗಾಡಿಗೆ?
ಇದಕ್ಕೆ ಅಣ್ಣ, ಇದು ಐದು ಅರವತ್ತಣ್ಣ.
ಐದು ಲಕ್ಷ ಅರವತ್ತು ಸಾವಿರ. ಹದಿನೇಳು ಮಾಡಲು, ಓನರು?
ಹ್ಮ್ Second owner.
Second owner.
ಮೂವತ್ನಾಲ್ಕು ಸಾವಿರ ರನ್ನಿಂಗ್, ಹಾ.
ಅಷ್ಟೇ ಬರೀ?
ಹೌದೌದು.
ಮೂವತ್ತ್ನಾಲ್ಕು ಸಾವಿರ ಅಷ್ಟೇ ನೋಡಿರೋದು?
ಹೌದು.
ಓಕೆ ಓಕೆ ಎಷ್ಟಿದ್ರೆ ರೇಟ್ ಎಷ್ಟಿದ್ರೆ ಐದು?
ಐದು ಅರವತ್ತಣ್ಣ.
ಐದು ಅರವತ್ತು. ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಗಾಡಿ ಇದು?
ಹೌದು. ಬಂದ್ರೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ ಅಣ್ಣ.
ಲೊಕೇಶನ್ ಬರುವಂತ ಸ್ವಲ್ಪ ನೆಗೋಷಿಯೇಟ್ ಮಾಡ್ತೀರಾ? ಆನ್ ಟೇಬಲ್ ಹೋದರೆ?
ಹ್ಞೂ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ, ಹೌದು.
ಹ್ಞೂ, ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ.
ಓಕೆ ಅಣ್ಣ.
ನಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಓಕೆ ಅಣ್ಣ, okay.
Okay, thank you.
Okay ಅಣ್ಣ, thank you.